ಜೋಯಿಡಾ ತಾಲೂಕಿನ ನಂದಿಗದ್ದಾ ಸೇವಾ ಸಹಕಾರಿ ಸಂಘ ಯರಮುಖ ಇವರಿಂದ ನಂದಿಗದ್ದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಶಾಲೆ ಮತ್ತು ಅಂಗನವಾಡಿ ಹಾಗೂ ಹೈಸ್ಕೂಲ್ ಶಾಲೆಗೆ ಅಗತ್ಯವಿರುವ ಅವಶ್ಯಕ ವಸ್ತುಗಳನ್ನು ಸಹಕಾರಿ ಸಂಘದ ವತಿಯಿಂದ ವಿತರಿಸಲಾಯಿತು.
ಜೋಯಿಡಾದ ನಂದಿಗದ್ದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಶಾಲೆ ಮತ್ತು ಅಂಗನವಾಡಿ ಹಾಗೂ ಹೈಸ್ಕೂಲ್ಗೆ ಶಾಲೆಗೆ ಅಗತ್ಯವಿರುವ ಅವಶ್ಯಕ ವಸ್ತುಗಳನ್ನು ಸಹಕಾರಿ ಸಂಘದ ವತಿಯಿಂದ ನೀಡಲಾಯಿತು. ಒಟ್ಟು 25,000ಕ್ಕೂ ಹೆಚ್ಚಿನ ಮೌಲ್ಯದ ವಸ್ತುಗಳನ್ನು ನೀಡಲಾಯಿತು. ಗುಂದ ಹೈಸ್ಕೂಲ್ಗೆ ಬಿಸಿ ಊಟ, ಅನ್ನದ ಬಾಯ್ಲರ್, ನಂದಿಗದ್ದೆ ಶಾಲೆಗೆ ರ್ಯಾಕ್ ಮತ್ತು ತೂಕದ ಮಾಪನ, ಕರ್ಕಿಮನೆ ಶಾಲೆಗೆ ಐದು ಕುರ್ಚಿ, ಗುಂದ ಶಾಲೆಗೆ ನೀರಿನ ಫಿಲ್ಟರ್, ಅವರ್ಲಿ ಶಾಲೆಗೆ ಕುಕ್ಕರ್, ಯರಮುಖ ಶಾಲೆಗೆ ರ್ಯಾಕ್ ಹಾಗೂ ಎಲ್ಲಾ ಅಂಗನವಾಡಿಗಳಿಗೆ ಕುಕ್ಕರ್ ಮತ್ತು ಸಮವಸ್ತ್ರ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಳೆದ 12 ವರ್ಷಗಳಿಂದ 100ಕ್ಕೆ 100 ಫಲಿತಾಂಶ ನೀಡುತ್ತಿರುವ ಗುಂದ ಹೈಸ್ಕೂಲ್ನ ಎಲ್ಲಾ ಶಿಕ್ಷಕರಿಗೆ ಹಾಗೂ ನಿವೃತ್ತರಾದ ನಂದಿಗದ್ದೆ ಶಾಲೆ ಶಿಕ್ಷಕ ಜನಾರ್ದನ ಹೆಗಡೆ ಇವರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಆರ್.ವಿ. ದಾನಗೇರಿ ಮಾತನಾಡಿ, ಸಂಘವು ಲಾಭದಿಂದ ಇರಲು ಇಲ್ಲಿರುವ ರೈತರು ಮತ್ತು ಸಂಘದ ಹಿತೈಷಿಗಳೇ ಕಾರಣ. ಧರ್ಮಾರ್ಥ ನಿಧಿಯಿಂದ ನಮ್ಮ ಊರಿನ ಶಾಲೆ, ಅಂಗನವಾಡಿಗೆ ಬೇಕಾಗುವ ಅಗತ್ಯ ವಸ್ತುಗಳನ್ನು ನಾವು ಪೂರೈಸಿದ್ದೇವೆ. ನಮ್ಮ ರೈತರ ಮಕ್ಕಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ನಾವು ಈ ಸಹಾಯ ಮಾಡುತ್ತಿದ್ದೇವೆ. ಊರಿನ ಹಾಗೂ ರೈತರ ಅಭಿವೃದ್ಧಿಗಾಗಿ ಸಹಕಾರಿ ಸಂಘ ಎಂದಿಗೂ ಇದೆ ಎಂದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಜೋಸೆಫ್ ಗೊಂಸಾಲಿಸ್, ನಿಮ್ಮ ಗೌರವ ಸನ್ಮಾನ ನಮ್ಮನ್ನು ಇನ್ನೂ ಹೆಚ್ಚಿನ ಜವಾಬ್ದಾರಿ ಹೊರುವಂತೆ ಮಾಡಿದೆ. ಮಕ್ಕಳ ಶಿಕ್ಷಣಕ್ಕೆ ನಾವು ಹೆಚ್ಚಿನ ಮಹತ್ವ ನೀಡಿದ್ದೇವೆ ಎಂದರು.
ಸ್ವಂತ ಜನರಿಂದಲೇ, ಹೌದಾ, ನಮ್ಮನ್ನ ಗುರುತಿಸಿ ಈ ರೀತಿ ಸನ್ಮಾನ ಮಾಡ್ತಾ ಇರುವುದು ಅತಿ ನಮ್ಗಷ್ಟೇ, ನಮ್ಮ ಇಡೀ ಸ್ಟಾಫಿಗೆ ಬಹಳಷ್ಟು ಖುಷಿಯಾಗಿದೆ ಸರ್. ಮತ್ತಿದು ನಾನು ತಿಳ್ಕೊಳ್ಳೋ ಪ್ರಕಾರ ಈ SSLC ರಿಸಲ್ಟ್ಗೋಸ್ಕರ ಇದು ಪ್ರಪ್ರಥಮ ಬಾರಿಗೆ ಇದಾಗಿದೆ. ಯಾಕಂದ್ರೆ ಆಲ್ಮೋಸ್ಟ್ ನಾವು 10 ಟು 11 ಇಯರ್ಸ್, ನಾವು ಬಂದು 5 ವರ್ಷಗಳಾಯ್ತು ಈಗ. ಆದ್ರೆ ಅದ್ರ ಹಿಂದಿನಿಂದಲೂ ಕೂಡ 100% ರಿಸಲ್ಟ್ ಕೊಡ್ತಾ ಇತ್ತು. ಆದ್ರೆ ಈ ರಿಸಲ್ಟ್ಗೋಸ್ಕರ ಸನ್ಮಾನಿತಗೊಳಿಸುವುದು 5 ವರ್ಷದಲ್ಲೂ ಆಗಿಲ್ಲ, ಅದ್ರ ಹಿಂದೆ ಕೂಡ ಈ ಪ್ರಕಾರ ನನಗೆ. ಆದ್ರೆ ಸರ್ ಅವರು ಅದನ್ನ ಗುರುತಿಸಿ, ಹೌದಲ್ಲ, ಇದು ನಮ್ಗೆ ಒಂದು ರೀತಿಯ ಪ್ರೇರಣೆ ಇದು. ಅಂದ್ರೆ ಮುಂದೆ ಮತ್ತಷ್ಟು ನಾವು ಚೆನ್ನಾಗಿ ಮಾಡ್ಬೇಕಿರೋದು ಪ್ರೇರಣೆ ಇದು. ಇದಕ್ಕೆ ಎಲ್ಲರೂ ಸಹಕಾರ, ನೀವು ಸಹಕಾರ ನೀಡಿದಂತ ಅವರಿಗೆ, ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ತುಂಬ ಶಾಲೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ಪಾಲಕರ ಪರವಾಗಿ ಎಸ್ಡಿಎಂಸಿ ಅಧ್ಯಕ್ಷೆ ಸುಕನ್ಯಾ ದೇಸಾಯಿ ಮಾತನಾಡಿ, ಕೊಡುಗೆ ನೀಡಿದ ಸಹಕಾರಿ ಸಂಘಕ್ಕೆ ಅಭಿನಂದಿಸುತ್ತಾ, ನಮ್ಮೂರಿನ ಶಾಲೆ, ನಮ್ಮೂರಿನ ಸಹಕಾರಿ ಸಂಘಗಳನ್ನು ನಾವೇ ಬೆಳೆಸಬೇಕು. ನಮ್ಮ ಮಕ್ಕಳನ್ನು ನಮ್ಮೂರಿನಲ್ಲಿಯೇ ಓದಿಸಬೇಕು. ಹಾಗಾದಾಗ ಮಾತ್ರ ಸರ್ಕಾರಿ ಶಾಲೆಗಳು ಉಳಿಯುತ್ತವೆ ಎಂದರು. ಈ ಸಂದರ್ಭದಲ್ಲಿ ಸಹಕಾರಿ ಸಂಘದ ಉಪಾಧ್ಯಕ್ಷ ಸುದರ್ಶನ್ ಭಾಗವತ್, ವ್ಯವಸ್ಥಾಪಕ ಶಿವರಾಮ್ ದಬ್ಗಾರ್, ಸಲಹೆಗಾರ ಎಸ್ಟಿ ದಾನಗೇರಿ, ಸದಸ್ಯರಾದ ಶ್ರೀನಾಥ ದೇಸಾಯಿ, ರವಿ ವೇಳಿ, ಸಂದೇಶ್ ದೇಸಾಯಿ, ರೇಖಾ ಉಪಾಧ್ಯಾಯ, ಅರ್ಚನಾ ಹೆಗಡೆ, ಶಿಕ್ಷಕರು ಹಾಗೂ ಪಾಲಕರು ಉಪಸ್ಥಿತರಿದ್ದರು. Canara plus news, Joida.